ಬಹಳ ಆನಂದ ಆಗಿದೆ. ಈ ಬಸವ ಭೂಮಿಗೆ, ಈ ಅನುಭವ ಮಂಟಪದ ಒಂದು ಭೂಮಿ, ಪವಿತ್ರ ನೆಲ, ಇದು ಇಡೀ ಅಖಂಡ ವಿಶ್ವದಲ್ಲಿನೇ ಅಖಂಡ ವಿಶ್ವದಲ್ಲಿನೇ ಪ್ರಪ್ರಥಮ ಪ್ರಜಾಪ್ರಭುತ್ವವನ್ನು ಕೊಟ್ಟ ನೆಲ ಯಾವುದು ಅಂದರೆ ಈ ಅನುಭವ ಮಂಟಪ, ಈ ಬಸವ ಕಲ್ಯಾಣ. ಅಂಥ ಪವಿತ್ರ ನೆಲ. ಅದಕ್ಕೆ ಭಾರತದ ಪ್ರಧಾನಮಂತ್ರಿಗಳು ಲಂಡನ್ದಲ್ಲಿ ಮೂರ್ತಿ ಕೂಡಿಸುವಾಗ ಇಂಗ್ಲೆಂಡ್ ಪ್ರಜಾಪ್ರಭುತ್ವ ಕೊಟ್ಟಿಲ್ಲ, ಅದು ಭಾರತ, ಅದು ಕರ್ನಾಟಕ, ಅದು ಮಹಾತ್ಮ ಬಸವೇಶ್ವರ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ಟಿದ್ದು ಅಂತ ಹೇಳಿದ್ದು ನಿಮಗೆಲ್ಲ ಗೊತ್ತಿದೆ. ಅಂಥ ಒಂದೇ ಅಲ್ಲ, ಹೆಣ್ಣು ಮಕ್ಕಳಿಗೆ ಸರಿಸಮಾನತೆಯನ್ನು ತಂದುಕೊಟ್ಟು, ಯಾವ ನೆಲದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಸ್ಥಾನ ಇರಲಿಲ್ಲೋ ಆ ಹೆಣ್ಣು ಮಕ್ಕಳಿಗೆ, ಐದಕ್ಕೆ ಆ ಲಕ್ಕಮ್ಮನಂಥವರಿಗೆ, ಸತ್ಯಕ್ಕನಂಥವರಿಗೆ ಇಡೀ ವೇಶ್ಯಾವೃತ್ತಿ ಬಹಳ ಸಮಸ್ಯೆ ಇತ್ತು. ವೇಶ್ಯಾವೃತ್ತಿಯನ್ನು ನಿರ್ಮೂಲನೆ ಮಾಡಿರುವಂಥ ಶ್ರೇಯಸ್ಸು ಅದು ಗುರು ಬಸವಣ್ಣನವರಿಗೆ ಸಲ್ತದ ಅನ್ನೋದು ಯಾರೂ ಮರಿಬಾರದು. ಅದಕ್ಕೆ ಹರಿಹರ ಕವಿ ಹೇಳ್ತಾನೆ, ಹದಿನಾರು ಸಾವಿರ ಪಣ್ಯಾಂಗನೇರಿಂ ಪುಣ್ಯಾಂಗನೆಯನ್ನಾಗಿ ಮಾಡಿದ ಬಸವ ಅಂತ ಹೇಳ್ತಾರೆ. ಹದಿನಾರು ಸಾವಿರ ವೇಶ್ಯ ಕುಟುಂಬಗಳಿದ್ದು ಅಂತ ಅವರಿಗೆಲ್ಲ ವೇಶ್ಯಾವೃತ್ತಿಯನ್ನು ಬಿಡಿಸಿ, ಕಾಯಕ ಕೊಡಿಸಿ, ಅನುಭವ ಮಂಟಪದಲ್ಲಿ ಸ್ಥಾನ ಕೊಡಿಸಿ, ಅವರಿಗೆ ಅನುಭಾವಿಗಳು ಮಾಡಿ ಲಿಂಗ ದೀಕ್ಷೆ ನೀಡಿ ಅವರು ವಚನಕಾರ್ತಿಯರಾದಿದ್ದು ಇದು ಐತಿಹಾಸಿಕ, ವಿಶ್ವದಲ್ಲಿ ಅತ್ಯುತ್ತಮ. ಜಾತಿ ಭೇದ ಅನ್ಲಾರ್ದನೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಡೊಪ್ಪು ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಪ್ಪ ಬೊಪ್ಪ ಅಂತ ಎಲ್ಲರನ್ನ ಅಪ್ಪಿಕೊಂಡು ಆ ಅನುಭವ ಮಂಟಪದಲ್ಲಿ ಸಮಾನವಾಗಿ ಕೂಡಿಸಿಕೊಂಡು ಅವ್ರ ಮನೆಯಲ್ಲಿ ಪ್ರಸಾದ ಮಾಡಿ, ಇವರು ಅವ್ರ ಮನೆಗೆ ಬಂದು ಅಷ್ಟೇ ಅಲ್ಲ, ಆ ಅಂತರ್ಜಾತಿ ವಿವಾಹ ಸಮೇತ ನೆರವೇರಿಸಿದ್ದು ಈ ಅನುಭವ ಮಂಟಪದ ಒಂದು ವಿಶೇಷತೆ. ಬಂಧುಗಳೇ, ಸಮಯ ಬಹಳ ಸ್ವಲ್ಪ ಇದೆ, ನನಗ ಹೇಳುವಂಥದ್ದು ಬಹಳ ಅದ, ನಾ ಹೆಚ್ಚಿಗೆ ಹೇಳಿಕೆ ಬಯಸೋದಿಲ್ಲ. ಒಂದೇ ಮಾತು ಹೇಳ್ತೀನಿ, ಇವತ್ತ ನಾವೆಲ್ಲರೂ ಒಂದು ಪರಿಪಾಲಿಸಬೇಕು. ನಾವೆಲ್ಲರೂ ಹನ್ನೆರಡನೇ ಶತಮಾನಗಳಲ್ಲಿ ಬರೆದಂತಹ ವಚನಗಳು ಅವು ನಮಗೆ ವಚನಗಳನ್ನ ಉಳಿಸಿಕೊಟ್ಟಾರ. ತ್ಯಾಗ ಬಲಿದಾನ ಮಾಡಿ ಅವ್ರ ಪ್ರಾಣವನ್ನೇ ಕೊಟ್ಟು ನಮ್ಗೆ ವಚನವನ್ನ ಉಳಿಸಿಕೊಟ್ಟಾರ. ಆ ವಚನಗಳನ್ನ ಇಂದಿಗೂ ಪ್ರಸ್ತುತ ಎಲ್ಲ ವಚನಗಳು ಇಂದಿಗೂ ನಮಗೆ ಮಾರ್ಗದರ್ಶಕದವ. ನಮ್ಮ ರಾಷ್ಟ್ರಕ್ಕ, ನಮ್ಮ ದೇಶಕ್ಕ, ಎಲ್ಲರಿಗೂ ಮಾರ್ಗ ಮಾರ್ಗದರ್ಶಕವಾದಂತಹ ವಚನಗಳಿವೆ. ಆದ್ದರಿಂದ ಆ ವಚನಗಳೇ ನಮ್ಮ ಆಸ್ತಿ, ವಚನಗಳೇ ನಮ್ಮ ಮಂತ್ರಗಳು, ವಚನಗಳೇ ನಮ್ಮ ಜೀವಾಳ. ಅಂಥ ವಚನಗಳನ್ನ ನಾವು ಪ್ರತಿನಿತ್ಯ ಅಧ್ಯಯನ ಮಾಡಬೇಕು, ಪ್ರತಿನಿತ್ಯ ಆ ವಚನಗಳನ್ನ ಓದಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಆ ವಚನ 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 ನಾವು ಓದಿದ್ರೆ, ಅದರ ಸಮೀಪ ಇದ್ರೆ ನಾವು ಖಂಡಿತವಾಗಿಯೂ ನಮ್ಮ ಬದುಕು ಹಸನಾಗ್ತದೆ. ಹೆಂಗೆ ಈ ಈ ನಾವು ಈ ವಿಮಾನ ನಿಲ್ದಾಣದಾಗ ಒಂದು ಕಂಟ್ರೋಲ್ ರೂಮ್ ಅಂತ ಇರ್ತದೆ. ಆ ಕಂಟ್ರೋಲ್ ರೂಮು ವಿಮಾನ ತಪ್ಪಿಸ್ಕೊಂತು ಅಂದ್ರೆ ಎಲ್ಲಿ ಪತನ ಆಗ್ತದೆ ಹೇಳಿಕ್ಕಾಗಲ್ಲ. ಹಂಗೆ ನಾವು ವಚನಗಳಿಂದ ತಪ್ಪಿಸ್ಕೊಂಡೀವಿ. ಮತ್ತ ಆ ಕನೆಕ್ಷನ್ ಕಂಟ್ರೋಲ್ ರೂಮಿಗೆ ಕನೆಕ್ಷನ್ ಕೊಟ್ಟರೆ ಮಾತ್ರ ವಿಮಾನ ಸುರಕ್ಷಿತ ಉಳಿತದ. ಅದೇ ರೀತಿ ವಚನಗಳಿಂದ ನಾವು ಕನೆಕ್ಷನ್ ತಗೊಂಡೇವಂದ್ರ ಖಂಡಿತವಾಗಿಯೂ ನಾವು ಸುರಕ್ಷಿತ ಇರ್ತೀವಿ ಅನ್ನೋದನ್ನ ನಾವು ಯಾರೂ ಮರಿಬಾರ್ದು. ಆದ್ರಿಂದ ಅಂಥ ಈ ಈ ವಚನ ಸಾಹಿತ್ಯ ಅಂದ್ರ ಬಹಳ ಜನ ನಮ್ಗೆಲ್ಲರೂ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ದಾರೆ, ವಿಭಾಗ ಮಾಡ್ತಾ ಇದ್ದಾರೆ, ವಿಭಾಗ ಮಾಡ್ತಾರೆ. ಬಸವಣ್ಣನ ಕಾರ್ಯ, ವಚನಗಳ ಕಾರ್ಯ ಇದು ವಿಭಾಗ ಮಾಡೋದಲ್ಲ, ಇದು ಜೋಡಿಸೋದದ ಜೋಡಿಸೋದದ ಇದು ಕತ್ರಿ ಕೆಲಸ ಅಲ್ಲ. ಬಸವಣ್ಣನವರು ಮಾಡಿದ್ದು ಒಂದ್ರ ಕತ್ರಿ ಒಂದ್ರಾಗ ಎರಡು, ಎರಡರ ನಾಲ್ಕು, ನಾಲ್ಕರಾಗ ಎಂಟು ಮಾಡಿಲ್ಲ. ಎಲ್ಲ ಸಮಾಜವನ್ನ, ಅಖಂಡ ಭಾರತದ ಎಲ್ಲ ಸಮಾಜವನ್ನ ಒಂದುಗೂಡಿಸಿ ಹೆಂಗ ಸೂಜಿ ಕೆಲಸ ಏನು ಮಾಡ್ತದ, ಒಂದಕ್ಕೊಂದು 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 ಜೋಡಿಸಿ ಅಖಂಡ ಮಾಡ್ತದಲ್ಲ, ಅದೇ ರೀತಿ ಬಸವಣ್ಣನವರು ಎಲ್ಲರನ್ನ ಕೂಡಿಸಿ ಒಂದು ಮಾಡಿದ್ರು ಅನ್ನೋದು ನಾವು ಯಾರೂ ಮರಿಬಾರ್ದು, ಯಾರೂ ಮರಿಬಾರ್ದು. ಅಂಥ ಕಾರ್ಯವನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ಈ ವರ್ಷ ದಿಲ್ಲಿಯಲ್ಲಿ ಮೊಟ್ಟ ಮೊದಲು ಬಸವ ಜಯಂತಿ ಆಗ್ಯದ. ನಮ್ಮ ಸಾಗರ್ ಖಂಡ್ರಿಯವರು ಪ್ರಯತ್ನದಿಂದ ಅಲ್ಲಿ ಬಸವ ಜಯಂತಿಯನ್ನ ಮಾಡಿದ್ದಾರೆ. ನಮ್ಮೊಂದು ಇಚ್ಛೆ ಇದೆ, ಇದು ಯಾವ ರೀತಿ ಬುದ್ಧ ಜಯಂತಿ ಕೇಂದ್ರ ಸರ್ಕಾರ ರಜೆ ಘೋಷಣೆ ಮಾಡೋದು, ಅದೇ ರೀತಿ ಯಾವ ರೀತಿ ಆ ಮಹಾವೀರ ಜಯಂತಿಗೆ ರಜೆ ಘೋಷಣೆ ಇದೆಯೋ ಅದೇ ರೀತಿಯಾಗಿ ಬಸವ ಜಯಂತಿಯನ್ನ ಕೇಂದ್ರ ಸರ್ಕಾರ ರಜೆಯನ್ನ ಘೋಷಣೆ ಮಾಡಿ ಇಡೀ ಭಾರತದಲ್ಲಿ ಬಸವ ಜಯಂತಿ ಆಗಬೇಕು ಅನ್ನುವಂತ ಒಂದು ಸದಿಚ್ಛೆಯದ ವೇದಿಕೆ ಮೇಲಿರುವ ಎಲ್ಲ ಮಂತ್ರಿಗಳು, ಮಾನ್ಯರು ಎಲ್ಲರೂ ಅದಕ್ಕೆ ಬೆಂಬಲಿಸ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಆ ಅಷ್ಟೇ, ಇನ್ನೊಂದು ಮಾತು ಈ ಸಂದರ್ಭದಲ್ಲಿ ನಾವು ಈ ಅಕ್ಕ ಮಹಾದೇವಿಯ ಐಕ್ಯ ಸ್ಥಾನ, ಆನಂತರ ಅಲ್ಲಮ ಪ್ರಭುಗಳ ಐಕ್ಯ ಸ್ಥಾನ ಅದು ತೆಲಂಗಾಣ ಆಂಧ್ರ ಪ್ರದೇಶದ ಒಂದು ಮೂಲೆಯಲ್ಲಿದೆ. ಅದಕ್ಕೆ ಕದಳಿ ವನ ಅಂತ ಕರೀತಾರೆ. ನಮ್ಮ ಅಲ್ಲಿ ಇಲ್ಲಿದ್ದವರು ಅನೇಕರೆಲ್ಲ ಹೋಗಿ ಅಲ್ಲಿ ಬಂದಿರ್ಬೇಕು, ಬಂದಿರಿ. ಆ ಕದಳಿ ವನಕ್ಕೆ ದಾರಿ ಇಲ್ಲ. ಆ ಕದಳಿ ವನಕ್ಕೆ ಚಂದಾಗಿ ದಾರಿ ಆದ್ರೆ ಅದು ಒಂದು ಪವಿತ್ರ ಸ್ಥಾನ. ಅದು ಆ ಪವಿತ್ರ ಸ್ಥಾನ ಅದಕ್ಕೆ ದಾರಿ ಮಾಡಿಕೊಟ್ರೆ ಆಂಧ್ರ ಸರ್ಕಾರ, ತೆಲಂಗಾಣ ಸರ್ಕಾರ ಈ ಇಬ್ರು ಕೂಡಿದ್ರೆ ಮಾತ್ರ ಆ ಕದಳಿ ವನಕ್ಕೆ ದಾರಿ ಆಗ್ತದ. ಆ ದಿಶೆಯಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕು ಅಂತ ನಾನು ವೇದಿಕೆ ಮೇಲಿದ್ದವರಿಗೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಇನ್ನೊಂದು ಕೊನೆಯ ಮಾತು ಹೇಳಿ ನಾನು ಮುಗಿಸ್ತೀನಿ. ಇವತ್ತ ಈ ಕಾರ್ಯಕ್ರಮದಲ್ಲಿ ಒಂದು ಖುಷಿ, ಮೊನ್ನೆ ಮೊನ್ನೆ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಮುಂದಿನ ಬಜೆಟ್ದಲ್ಲಿ ಈ ಬಸವ ಕಲ್ಯಾಣದಲ್ಲಿ ಒಂದು ವಚನ ವಿಶ್ವವಿದ್ಯಾಲಯ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಅವರ ಆತ್ಮೀಯರಾದಂಥ ನಮ್ಮ ಉಸ್ತುವಾರಿ ಸಚಿವರು ಆಗಿರುವಂಥ ಈಶ್ವರ ಖಂಡ್ರೆಯವರು ಮೇಲಿನ ಮೇಲೆ ನೆನಪು ಮಾಡ್ತಾ ಇದ್ದಾರೆ. ಇದನ್ನು ಮತ್ತೆ ಮತ್ತೆ ಬಜೆಟ್ ಸಂದರ್ಭದಲ್ಲಿ ಅವರು ನೆನಪಿಸಿ ಈ ಬಸವ ಕಲ್ಯಾಣದಲ್ಲಿ ವಚನ ವಿಶ್ವವಿದ್ಯಾಲಯ ಆದ್ರೆ ಈ ಅನುಭವ ಮಂಟಪಕ್ಕೊಂದು ಸಾರ್ಥಕತೆ ಬರ್ತದ ಅನ್ನೋಂಥ ಮಾತನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ ಆ ಕಾರ್ಯವನ್ನ ಆಗಬೇಕು ಅನ್ನುವಂಥ ಒಂದು ಇಚ್ಛೆ ಇದೆ. ಇವತ್ತ ಕೊನೆಯದಾಗಿ ನಾವು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾವೆಲ್ಲ ಮಠಾಧಿಪತಿಗಳು ಕೂಡಿ ಇಡೀ ನಾಡಿನಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನ ಮಾಡೀವಿ. ಅದು ನಿರೀಕ್ಷೆ ಮೀರಿ ಯಶಸ್ವಿಯಾಗ್ಯದ. ಇಷ್ಟರಲ್ಲೇ ನಾವು ಮಠಾಧಿಪತಿಗಳೆಲ್ಲ ಈಗಾಗಲೇ ಒಂದು ಒಂದು ಸುತ್ತು ಮಾತಾಡೀವಿ. ಮುಂದಿನ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಮ್ಮ ರಾಷ್ಟ್ರದ ರಾಜಧಾನಿಯಾದ ದಿಲ್ಲಿಯಲ್ಲಿ ಒಂದು ಬೃಹತ್ ಬಸವತತ್ವ ಸಮ್ಮೇಳನವನ್ನ ಹಮ್ಮಿಕೊಳ್ಳೋರಿದ್ದೀವಿ. ಇದು ಆ ದಿನಾಂಕವನ್ನ ಇಷ್ಟರಲ್ಲೇ ನಾವು ಪ್ರಕಟಿಸ್ತೀವಿ ಅಂತ ನಿಮ್ಗೆಲ್ಲರಿಗೂ ಹೇಳಿಕ್ಕೆ ಬಹಳ ಸಂತೋಷ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತ ಒಂದು ಬಹಳ ಖುಷಿ. ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ದಿವಸ ಕನಸಿತ್ತು, ಬಹಳ ದಿವಸ ಆಸೆ ಇತ್ತು. ನಮ್ಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳವರು ಈ ಕಲ್ಯಾಣ ಭೂಮಿಗೆ ಬರಬೇಕು ಅನ್ನುವಂಥ ಇಚ್ಛೆ ಇತ್ತು. ಅದು ಒಂದು ಬಸವಣ್ಣವ್ರ ವಚನ ಹೇಳ್ತಾರೆ, ಏನಂತ, ಎಲ್ಲ ಹಿಂದೆ ಹನ್ನೆರಡು ವರ್ಷದಲ್ಲಿದ್ದ ಚಿಂತೆ ಇಂದು ನಿಶ್ಚಿಂತೆಯಾಯಿತು ಅಂತ ಇಂದು ಪರಮ ಪೂಜ್ಯರು ಇಲ್ಲಿ ಬಂದಿದ್ದಾರೆ. ಬಹಳ ಖುಷಿಯಾಗ್ಯದ ನಮ್ಮೆಲ್ಲರಿಗೆ ಅಂತ, ಈ ಭಾಗದ ಜನರಿಗೆ ಅಂತ ಹೇಳಿ. ಇವತ್ತ ಅಷ್ಟೇ ಅಲ್ಲ, ಅವರು ಬಸವ ತತ್ವದ ಕಾರ್ಯವನ್ನ ಅಕ್ಷರಶಃ ಮಾಡ್ಲ ಮಾಡ್ತಾ ಇದ್ದಾರೆ. ಇಡೀ ಅವರ ಸಂಸ್ಥಾನದಲ್ಲಿ ಜನಸೇವೆ, ಮಕ್ಕಳ ಸೇವೆ, ಶೈಕ್ಷಣಿಕ ಸೇವೆ, ಎಲ್ಲ ಸೇವೆಗಳು ಅವರಲ್ಲಿ ಅದಾವ. ನಮ್ಮಲ್ಲೇ ಒಂದು ಬ- ಬ- ಬಡು ಅನಾಥ ಮಗು, ಕಣ್ಣಿದ್ದಿಲ್ಲ, ಕಾಲಿದ್ದಿಲ್ಲ, ಮಾತು ಬರ್ತಿಲ್ಲ ಅಂತ ಮಗುವಿಗೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಹುಡುಕಾಡಿದೀವಿ, ಎಲ್ಲಿ ಆಸ್ಪದ ಕೊಟ್ಟಿಲ್ಲ. ಆದ್ರೆ ಪರಮ ಪೂಜ್ಯರು ಬೆಂಗಳೂರದಲ್ಲಿರ್ತಕ್ಕಂಥ ಒಂದು ಅವರ ಆಶ್ರಮದಾಗ ಆ ಮಗುವಿಗೆ ಆಶ್ರಯ ಕೊಟ್ಟು ಅವರು ಪಾಲನೆ ಪೋಷಣೆ ಮಾಡಿ ಅಲ್ಲಿ ತರಬೇತಿ ಕೊಟ್ಟಾರ. ಅದಕ್ಕೆ ನಾನು ಪೂರ್ವಕವಾದಂಥ ಅವರಿಗೆ ಅಭಿನಂದನೆಗಳನ್ನು ನಾನು ಹೇಳ್ತೀನಿ. ಇವತ್ತಿನ ಇನ್ನೊಂದು ಸಂತೋಷದ ಸುದ್ದಿ, ಇನ್ನೊಂದು ಆನಂದದ ಕ್ಷಣ ಅಂದ್ರೆ ಇವತ್ತು ಈ ಭೂಮಿಗೆ, ಈ ಬಸವ ಭೂಮಿಗೆ, ಈ ಪವಿತ್ರ ಭೂಮಿಗೆ ಮಾನ್ಯ ರಾಜ್ಯಪಾಲರಾದ ಗೌರವಾನ್ವಿತರಾದಂಥ ಆ, ಈ ಗೌರವಾನ್ವಿತರಾದಂಥ ರಾಜ್ಯಪಾಲರಾದ ಆ, ಈ, ಆ, ಶ್ರೀ ಎಸ್ ಅಬ್ದುಲ್ ನಜೀರ್ ಅವರು ಇಲ್ಲಿ ಬಂದಿದಾರಲ್ಲ, ಬಹಳ ಖುಷಿ ನಮಗೆ, ಬಹಳ ಆನಂದ, ನಿಮ್ಮೆಲ್ಲರಿಗೂ ಆನಂದ ಆಗಿದೆ. ನಿಮ್ಮ ಆನಂದವನ್ನು ಚಪ್ಪಾಳೆ ಮುಖಾಂತರ ವ್ಯಕ್ತ ಮಾಡಬೇಕಂತ ಕೇಳ್ಕೊಂಡು, ಇವತ್ತವರು ಮಾನ್ಯ ಮತ್ತು ಸುಪ್ರೀಂ ಕೋರ್ಟದ ಉಚ್ಚ ನ್ಯಾಯಾಧೀಶರಾಗಿ ಜೀವಪರ ಜನಪರ ಅವರು ಕಾರ್ಯ ಕಾರ್ಯವನ್ನ ಮಾಡಿದವರಿದ್ದಾರೆ. ಅಂಥವರು ಈ ಪವಿತ್ರ ಭೂಮಿಗೆ ಬಂದಿದ್ದು ನಮ್ಮೆಲ್ಲರಿಗೆ ಬಹಳ ಸಂತೋಷ, ಬಹಳ ಆನಂದ. ಅದು ಹೆಂಗಾಗ್ಯದಂದ್ರೆ ಬಸವಣ್ಣವ್ರ ವಚನದಲ್ಲಿ ಹೇಳಬೇಕಾದ್ರೆ ಸಾಸಿವೆಯ ಮೇಲೆ ಸಾಗರ ಹರಿದಂತಾಯಿತಯ್ಯ ಅಂದಂಗ ಅಷ್ಟು ಆನಂದ ಆಗ್ಯದ. ಅಂತ ಅವರು ಬಂದದ್ದು ಬಹಳ ಸಂತೋಷ ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಸಮಯ ಅದೇನೋ ಅಂತಾರಲ್ಲ, ಪ್ರೇಮ್ ಬಡ ಕಾಗದ ಛೋಟ ಅಂತ, ಆ, ಹಂಗ ನಮ್ಮ ಪರಿಸ್ಥಿತಿ. ಅದಕ್ಕೆ ನಾನು ಹೆಚ್ಚಿಗೆ ವಿಷಯ ಬೆಳೆಸಲಾರ್ದೇನೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ. ಓಂ ಶ್ರೀ ಗುರು.